ಇವತ್ತು ಮೇಡಮ್ನವರು, ಶ್ರೀಮತಿ GP Jain ಮೇಡಮ್ನವರು ನಮ್ಮ ಎಲ್ಲ ಬರಂಗಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಚಿಂತಾಮಣಿಯಲ್ಲಿ ಅವರು ಕ್ಲರ್ಕ್ ಹುದ್ದೆಯಲ್ಲಿ ಕೆಲಸ ಮಾಡಿ ಶಿಕ್ಷಕರಿಗೆ ನಮ್ಮೆಲ್ಲ ಆತ್ಮೀಯವಾದಂತಹ ಪ್ರೀತಿಯನ್ನ ತೋರಿಸ್ಕೊಟ್ಟು ಅವರ ವೃತ್ತಿಯಲ್ಲಿ ನಮಗೆ ಅವ್ರ ಕಡೆಯಿಂದ ಆಗ್ಬೇಕಾದಂತಹ ಎಲ್ಲ ಸೇವೆಯನ್ನ ಬಹಳ ಪ್ರಾಮಾಣಿಕವಾಗಿ ಪ್ರೀತಿಯಿಂದ ಮಾಡಿಕೊಟ್ಟು ಇವತ್ತು ವಯೋನಿವೃತ್ತಿಯನ್ನ ಹೊಂದಿದ್ದಾರೆ. ನಾವು ಕೂಡ ಅಷ್ಟೇ ಆತ್ಮೀಯತೆಯಿಂದ, ಗೌರವದಿಂದ, ತಾಯಿ ಪ್ರೀತಿಯನ್ನ ಪಡ್ಕೊಂಡಿದ್ದ ಗೌರವವಾಗಿ ನಿಮಗೆ ನಾವೊಂದು ನಮ್ಮ ಪ್ರೀತಿಯ ಕಾಣಿಕೆಯನ್ನ ಅರ್ಪಿಸಿ ನಿಮ್ಮ ಜೀವನ ಸುಖವಾಗಿರ್ಲಿ, ನೂರ್ ಕಾಲ ಆನಂದವಾಗಿ ಬಾಳಿ ಅಂತ ನಾವು ಶುಭವನ್ನ ಕೋರ್ತಾ ಮೇಡಮ್ನವರೇ ತಮ್ಮನ್ನ ಬಿಟ್ಕೊಡ್ತಾ ಇದ್ದೀವಿ.
Thank you sir, thank you, thank you.
ನಮಸ್ಕಾರ.